ಆ, ಒಂದು ಒಳ್ಳೆ ಸಿನಿಮಾ ನೋಡಿದ್ಮೇಲೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತಲ್ಲ, ತೃಪ್ತಿ ಸಿಗುತ್ತಲ್ಲ, ಅದಾಗಿದೆ ಇವತ್ತು. ಆ, ತುಂಬಾ ದಿನಗಳ ನಂತರ ತುಂಬಾ ಮಜಾ ಮಾಡುವಂತ ಸಿನಿಮಾ ಕನ್ನಡದಲ್ಲಿ ಬಂದಿರೋದು ಇಂಟರ್ವಲ್ ಅಂತ ಹೇಳ್ಬೋದು. ಆ, ಜನರನ್ನ ಅಳ್ಸೋದು ಸುಲಭ, ಅಂದ್ರೆ ಎಮೋಷನಲ್ ಆಗಿ ಇನ್ವಾಲ್ವ್ ಮಾಡ್ಕೊಳ್ಳೋದು ಸುಲಭ. ಬಟ್ ಆದ್ರೆ ಜನರನ್ನ ಮೂರ್ ಎರಡು ಗಂಟೆಗಳ ಕಾಲ ಒಂದೇ ಜಾಗದಲ್ಲಿ ಕೂರ್ಸಿಟ್ಕೊಂಡು ನಗ್ಸೋದು ತುಂಬಾ ಕಷ್ಟ. ಸೊ ಅದು ಆ ನಗ್ಸೋಂತ ತಾಕತ್ತಿರೋದು ಒಂದು ರೈಟಿಂಗ್ ಮಾತ್ರ, ಬರವಣಿಗೆಗೆ ಮಾತ್ರ. ಆ ಬರವಣಿಗೆ ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ತುಂಬಾ ಅದ್ಭುತವಾದಂತ ರೈಟಿಂಗ್ ಸುಖಿ ಅವ್ರದ್ದು, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಯೂಶಲಿ ಸಿನಿಮಾಲಿ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಬಗ್ಗೆ ಮಾತಾಡ್ತೀವಿ, ಇಲ್ಲಿ ಮೂರ್ ಜನ ಹೀರೋಗಳ ಕೆಮಿಸ್ಟ್ರಿ ಸಕ್ಕತ್ತಾಗಿ ವರ್ಕ್ ಆಗಿದೆ. ಒಬ್ರನ್ ಬಿಟ್ರೆ ಒಬ್ರು ಇಲ್ಲ, ಮೂರ್ ಜನ ಇಲ್ಲ ಅಂದ್ರೆ ಸಿನಿಮಾ ಕಂಪ್ಲೀಟ್ ಅಂತ ಅನ್ಸುತ್ತೆ. ಸೊ ಶಶಿ ಅವ್ರಿಗೆ, ಪ್ರಜ್ವಲ್ ಅವ್ರಿಗೆ, ಸುಖಿ ಅವ್ರಿಗೆ ಕಂಗ್ರಾಚುಲೇಷನ್ಸ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಇಬ್ರು ಹೀರೋಯಿನ್ಗಳು ಕೂಡ ತುಂಬಾ ಮುದ್ದಾಗಿ ಕಾಣಿಸ್ಕೊತಾ ಇದ್ದಾರೆ ಸಿನಿಮಾಲಿ. ಅಂಡ್ ನಾನಂತೂ ಫಸ್ಟ್ ಫ್ರೇಮ್ ಇಂದ ಲಾಸ್ಟ್ ಫ್ರೇಮ್ ವರೆಗೂ ತುಂಬಾ ಎಂಜಾಯ್ ಮಾಡಿದೀನಿ. ಲಾಸ್ಟ್ ಅಲ್ಲಿ ಒಂಚೂರು ಕಣ್ಣಲ್ಲಿ ನೀರು ಕೂಡ ತರಿಸಿದ್ರು. ದಯವಿಟ್ಟು ಇಂಟರ್ವಲ್ ಸಿನಿಮಾನ ಎಲ್ಲರೂ ಥಿಯೇಟರ್ಗೆ ಬಂದು ಬಂದು ನೋಡಿ. ಆ, ಈ ತರ ಕಂಟೆಂಟ್ ಬೇರೆ ಭಾಷೆಗೆ ಬಂದಾಗ ನಮ್ಮವರೇ, ನಮ್ಮ ಕನ್ನಡದವರೇ ಅದನ್ನ ತಲೆ ಮೇಲೆ ಎತ್ಕೊಂಡು ಮೆರೆಸ್ತಾರೆ. ಬಟ್ ನಮ್ಮ ಕನ್ನಡದಲ್ಲಿ ಈ ತರ ಕಂಟೆಂಟ್ ಬಂದಾಗ ಥಿಯೇಟರ್ಗೆ ಬಂದು ನೋಡ್ಬೇಕು ಅನ್ನೋದು ಒಂದು ಸಣ್ಣ ಆಸೆ. ಆ, ಯಾಕಂದ್ರೆ ನಾವು ಈ ತರ ಮುಂದೆ ಕಂಟೆಂಟ್ ಮಾಡಿದಾಗ ಜನಗಳು ಬರ್ಬೇಕು ಅನ್ನೋದೊಂದು ಆ, ಆಸೆ ಇರುತ್ತೆ. ಸೊ ದಯವಿಟ್ಟು ಬೇರೆ ಭಾಷೆಲಿ ಈ ತರ ಕಂಟೆಂಟ್ ಬರೋರ್ಗು ಕಾಯ್ಬೇಡಿ. ನಮ್ಮ ಸ- ನಮ್ಮ ಭಾಷೆಯಲ್ಲಿ ತುಂಬಾ ಒಳ್ಳೆ ಕಂಟೆಂಟ್ ಬಂದಿದೆ, ನೋಡಿ ಆಶೀರ್ವಾದ ಮಾಡಿ. All the best to Interval cinema.
ನಿಜವಾಗ್ಲೂ ಹೇಳ್ತೀನಿ, ಲೈಕ್ ಬರ್ಬೇಕಾದ್ರೆ ಏನು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ನಾರ್ಮಲ್ ಆಗಿ ಫ್ರೆಂಡ್ಸ್ ಕರೀತಾರೆ, ಹೋಗಿ ನೋಡೋಣ ಅಂತ ಇತ್ತು. ಬಟ್ ಬಂದ್ಮೇಲಿಂದ from the start till the end ನಿಜವಾಗ್ಲೂ ಒಂದು ಪೈಸಾ ವಸೂಲ್ ಮೂವಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರಿಯಲ್ ಲೈಫ್ ಅಲ್ಲಿ ನಡೆಯುವಂತ ಸೀನ್ಗಳು, ಡೈಲಾಗ್ಗಳು ಕ್ಯಾಶುಯಲ್ ಆಗಿ ತುಂಬಾ ಫನ್ನಿಯಾಗಿ ಮಾಡಿದ್ದಾರೆ. And I really wish them, the entire team, ಒಳ್ಳೇದಾಗಲಿ. ಸುಖಿ ಅವರು, ಮೂರು ಜನ ಹೀರೋಗಳು, ಗಣೇಶ್ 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 ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲರೂ, ಹೋಲ್ ಟೀಮ್, ಎಲ್ರಿಗೂ ನಾನು ಕ್ರೆಡಿಟ್ಸ್ ಹೇಳ್ತೀನಿ. ಈ ಸಿನಿಮಾನ ನೋಡಿ ಎನ್ಕರೇಜ್ ಮಾಡಿ, because ಈ ತರ ಸಿನಿಮಾಗಳು ಕನ್ನಡ ಬರ್ತಾ ಇದೆ, ಇನ್ನೂ ಜಾಸ್ತಿ ಆಗಿ ಬರ್ತಾ ಇದ್ದಾರೆ. ಇವ್ರಿಗೆ ನೀವು ಸಪೋರ್ಟ್ ಮಾಡಿದ್ರೆ ಅವ್ರು ಇನ್ನೊಂದು ನಾಲ್ಕು ಸಿನಿಮಾ ಮಾಡ್ತಾರೆ, ನಾಲ್ಕು ಜನ ಸಪೋರ್ಟ್ ನೀವು ಮಾಡಿ. ನಿಮಗೆ ಒಳ್ಳೇದಾಗ್ಲಿ. God bless.
ನನ್ನ ಹೆಸರು ಚಿರಾಯು ಅಂತ. ಆ, ಕೊನೆಗೂ ನನ್ನ ಫ್ರೆಂಡ್ ಹೀರೋಯಿನ್ ಆಗ್ಬಿಟ್ಲು. ತುಂಬಾ ಅವಳ ಡ್ರೀಮ್ಸ್ ಇತ್ತು.
ಈಗ ತಾನೇ ಇಂಟರ್ವಲ್ ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಡೈರೆಕ್ಟ್ರು ಜೀವನದ ಇಂಟರ್ವಲ್ ಕೊನೆಯಲ್ಲಿ ಹೇಳಿದ್ದಾರೆ. ಈ ಸಿನಿಮಾಲಿ ಆಕ್ಚುಲಿ ಇಂಟರ್ವಲ್ ಅಂತ ಏನಂದ್ರೆ ಕ್ಲೈಮ್ಯಾಕ್ಸ್, ಕ್ಲೈಮ್ಯಾಕ್ಸ್ ಇಂಟರ್ವಲ್ ಅಂತ ಹೇಳಿದ್ದಾರೆ. ಅದೊಂದು ತುಂಬಾ ಚೆನ್ನಾಗಿ ಕಾಣ್ ಬರ್ತಾ ಇದೆ. ಆಮೇಲೆ ಇನ್ನು ಫನ್ ಎಲಿಮೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲ ನಮ್ಮ ಲೈಫಲ್ಲಿ ನಾವೇನೇನ್ ನೋಡಿದೀವಿ, ನಮ್ಮ ಸುತ್ತಮುತ್ತ ಏನೇನಿದೆ, ಅದೆಲ್ಲ ಎಲಿಮೆಂಟ್ಸ್ ತಗೊಂಡು ರೈಟ್ ಸುಖೇಶ್ ಅವರು ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಆ ಕಾಮಿಡೀಸ್ ಎಲ್ಲ ತುಂಬಾ ವರ್ಕ್ ಆಗಿದೆ, ತುಂಬಾ ಹ್ಯೂಮರಸ್ ಆಗಿದೆ. ಎಲ್ಲರೂ ಬಂದು ಆ, ಈ ಸಿನಿಮಾ ಏನಕ್ಕೆ ನೋಡ್ಬೇಕು ಅಂದ್ರೆ ಆ, ತುಂಬಾ ನೀತಿ ಪಾಠಗಳಿದೆ. ಆಮೇಲೆ ನಾವು ಮನ್ಸಲ್ಲಿ ತುಂಬಾ ಏನೇನೋ ಇಟ್ಕೊಂಡಿರ್ತೀವಿ, ಏನು ಹೇಳ್ಕೊಳಕ್ಕಾಗಲ್ಲ, ಎಕ್ಸ್ಪ್ರೆಸ್ ಮಾಡಿರಲ್ಲ. ಅದನ್ನೆಲ್ಲ ಇದ್ರಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಸೊ ಎಲ್ಲರೂ ಬನ್ನಿ, ಇಂಟರ್ವಲ್ ಸಿನಿಮಾನ ಕಾಪಾಡಿ, ಬೆಳೆಸಿ, ನಿಮ್ಗೂ ಒಳ್ಳೇದಾಗ್ಲಿ.
ಮೂವಿ ಚೆನ್ನಾಗಿದೆ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ಲೇ ನೋಡಿ.
ಅದಕ್ಕೆ ಸ್ಪೆಷಲ್ ಕೈಂಡ್ ಆಫ್ ರೈಟಿಂಗ್ ಬೇಕು. ಆ, ಸುಖಿ ಅವರು ಒನ್ ಲೈನರ್ಗಳಂತೂ ಸ್ಕಿಲ್ಡ್ it ಅನ್ಸುತ್ತೆ ನನಗೆ.
ಹೆಸರು ಆರ್ ಜೆ ವಿಕ್ಕಿ ಅಂತ, ಆರ್ ಜೆ ಕೆಲಸ. ಶಶಿ ಅವರ ಹಳೆ ಗೆಳೆಯ. ನಾಲ್ಕೈದು ವರ್ಷದ ಹಿಂದೆ ಬೆಳಗ್ಗೆ ಮೇಕಪ್ ಹಾಕಿ ಸಂಜೆವರೆಗೂ ಶಾಟ್ ಇಲ್ಲದೆ ಇದ್ದಾಗ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿದ್ವಿ. Happy to see my friend debuting and interval cinema miss ಮಾಡ್ಕೊಂಡ್ರೆ, ಒಂದೇ ಮಾತು, ಇಂಟರ್ವಲ್ ಸಿನಿಮಾ ಮಿಸ್ ಮಾಡ್ಕೊಂಡ್ರೆ ಲೈಫಲ್ಲಿ ಬರೋ ಎಲ್ಲ ಇಂಟರ್ವಲ್ಗಳನ್ನು ಮಿಸ್ ಮಾಡ್ಕೊಂಡ್ರೆ. ಸೊ ಈ ಸಮ್ಮರ್ ಹಾಲಿಡೇಸ್ ಅಂತ ಇದೆಯಲ್ಲ, ಅದನ್ನ ದಯವಿಟ್ಟು ಇಂಟರ್ವಲ್ ಸಿನಿಮಾ ಬನ್ನಿ, ಸಿನಿಮಾ ನೋಡಿ. ಟ್ರಸ್ಟ್ ಮೀ, ನೀವು ಕೊಡೋ ಟಿಕೆಟ್ಗೆಲ್ಲ, ನೋಡೋ ಸಿನಿಮಾಗೆಲ್ಲ ತಿಳ್ಕೊಂಡು ಹೋಗುವಂತ ವಿಷಯ ಇದೆಲ್ಲ ಅದ್ಭುತ. ಶಶಿ ಅಂಡ್ ಸುಖಿ ಅವರ ಡೈಲಾಗು, ಭರತ್ ಅವರ ಡೈರೆಕ್ಷನ್, ಶಶಿ, ಪ್ರಜ್ವಲ್ ಅಂಡ್ ಸುಖಿ ಅವರ performance, heroines, hats off man, fantastic. Miss ಮಾಡ್ಕೊಳ್ಳೋದು ಬೇಡ, ಮಿಸ್ ಮಾಡ್ಕೊಳ್ಳಬೇಡಿ ಇಂಟರ್ವಲ್ ಚಿತ್ರನ. ನಿಮ್ಮೆಲ್ಲ ಇಂಟರ್ವಲ್ಗಳ ಸೈಡ್ಗೆ ಇಟ್ಟು ಸ್ವಲ್ಪ ನೋಡಿ ಚಿತ್ರ. ಒಳ್ಳೆ ಚಿತ್ರ.
ಎಲ್ರಿಗೂ ನಮಸ್ಕಾರ. ಸಿನಿಮಾ ಬರಗಾಲದಲ್ಲಿ ಕನ್ನಡ ಸಿನಿಮಾಗಳು ಬರ್ತಿದೆ. ಅದು I P L, world cup, ಆಮೇಲೆ ಸಿ ಸಿ ಎಲ್, ಈ ಕ್ರಿಕೆಟ್ ಎಂಟರ್ಟೈನ್ಮೆಂಟ್ ಮಧ್ಯದಲ್ಲಿ ಒಂದು ಸಿನಿಮಾ ರಿಲೀಸ್ ಮಾಡಿದ್ದಾರೆ ಇಂಟರ್ವಲ್ ಅಂತ. ಒಂದೇ ಸಿನಿಮಾದಲ್ಲಿ ಮೂರು ಸತಿ ಇಂಟರ್ವಲ್ ಬರುತ್ತೆ. ಟೈಟಲ್ ಕಾರ್ಡ್ ಅಲ್ಲಿ, ಇಂಟರ್ವಲ್ ಅಲ್ಲಿ, ಸಿನಿಮಾ ಎಂಡಿಂಗ್ ಅಲ್ಲಿ. ಒಳ್ಳೆ ಎಂಟರ್ಟೈನರು, ಒಳ್ಳೆ ಡೈಲಾಗ್ ರೈಟಿಂಗು, ಡೈಲಾಗು ಫನ್ನು, ಆಮೇಲೆ ಡೈಲಾಗ್ ಇದು ಕಾಮಿಡಿ ಪಂಚು ಎಲ್ಲ ತುಂಬಾ ಚೆನ್ನಾಗಿದೆ. ಸಿನಿಮಾ ಹೆಂಗಿದೆ ಅದು ರಿವ್ಯೂ ಎಲ್ಲ ಬಿಟ್ಟಾಕಿ ಕನ್ನಡ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡ್ರಿ. Thank you.
Interval movie ನೋಡಿದೆ, ತುಂಬಾ ಚೆನ್ನಾಗಿದೆ, ಸಖತ್ ಎಂಟರ್ಟೈನಿಂಗ್ ಆಗಿದೆ. ನನಗೆ ಸಂಭಾಷಣೆ ತುಂಬಾ ಇಷ್ಟ ಆಯ್ತು. ಸುಖಿ ಅವರು ಸಂಭಾಷಣೆ ಬರೆದಿದ್ದಾರೆ. ಆ್ಯಂಡ್ ಹೊಸ ಟೀಮ್ ಎಲ್ಲರೂ ಎನ್ಕರೇಜ್ ಮಾಡಬೇಕು ಅಂತ ನಾನು ಕೇಳ್ತೀನಿ. ಇಂಟರ್ವಲ್ ಅಂದ್ರೆ ಏನು ಅಂತ ಫಸ್ಟ್ ಗೊತ್ತಾಗ್ತಿಲ್ಲ. ಜನರಲಿ ಇಂಟರ್ವಲ್ ಅಂದ್ರೆ ಬ್ರೇಕ್ ಅಂತ, ಬಟ್ ಮೂವಿಗೆ ಯಾಕೆ ಆ ಹೆಸರಿಟ್ಟಿದ್ದಾರೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಬಟ್ ಅದನ್ನ ಡೈರೆಕ್ಟರ್ ಕರೆಕ್ಟ್ ಟೈಮಿಂಗ್ ಅಲ್ಲಿ ಆ, ಅದನ್ನ ಅರ್ಥ ಮಾಡಿಸಿದ್ದಾರೆ ಆಡಿಯನ್ಸ್ಗೆ. ಸೊ ತುಂಬಾ ಇಷ್ಟ ಆಗುತ್ತೆ. ನಾನ್ ಗ್ಯಾರಂಟಿ ಕೊಡ್ತೀನಿ ಎಲ್ರಿಗೂ, ನಿಮ್ಗೆ ಎಲ್ಲ ಟೆನ್ಷನ್ ಆರಾಮಾಗಿ ಕುತ್ಕೊಂಡು ನೀವು ಮೂವಿ ನೋಡ್ಬೋದು, ಅಷ್ಟು ಎಂಟರ್ಟೈನಿಂಗ್ ಆಗಿದೆ. ಪ್ಲೀಸ್ ಹೊಸ ಟೀಮ್ನ ಸಪೋರ್ಟ್ ಮಾಡಿ. Thank you.
ಈಗಷ್ಟೇ ಮೂವಿ ನೋಡ್ಕೊಂಡ್ ಬಂದೆ. ಆ, ತುಂಬಾ ಚೆನ್ನಾಗಿದೆ. ನನಗೆ ಕಾಮಿಡಿ ತುಂಬಾ ಇಷ್ಟ ಆಯಿತು. ಅಂಡ್ ಒಂದು ಬ್ಯಾಚುಲರ್ ಲೈಫ್ ನಮ್ಮ ನಮ್ಮ ಲೈಫ್ಗೂ ಕನೆಕ್ಟ್ ಆಗುತ್ತೆ ಅಂಡ್ ನಿಮ್ಮ ಲೈಫ್ಗೂ ಕನೆಕ್ಟ್ ಆಗುತ್ತೆ. ಅಂಡ್ ಒಂದು ಮೆಕ್ಯಾನಿಕಲ್ ಮಾಡಿಬಿಟ್ಟು ಎಷ್ಟು ನೀವು ಲೈಫಲ್ಲಿ ಅಪ್ಸ್ ಅಂಡ್ ಡೌನ್ಸ್ ನೋಡ್ತೀರಾ, and end of the day ನೀವು ಹಳ್ಳಿಗೆ ಬಂದು ಸೆಟ್ಲ್ ಆಗುವಂಥ ಒಂದು ಎಲ್ಲರೂ ಯಂಗ್ ಟ್ಯಾಲೆಂಟ್ಸ್. ನನ್ನ ಕ್ಲೋಸೆಸ್ಟ್ ಫ್ರೆಂಡ್ ಶಶಿ ಅವ್ರು ಮಾಡಿರೋದು. ಎಲ್ರಿಗೂ ಸ್ಪ್ರೆಡ್ ಮಾಡಿ, ಎಲ್ಲರೂ ಥಿಯೇಟರ್ ಥಿಯೇಟರ್ಗೆ ಬಂದು ನೋಡಿ ಆ್ಯಂಡ್ ಯಂಗ್ ಟ್ಯಾಲೆಂಟ್ಸ್ಗೆ ಸಪೋರ್ಟ್ ಮಾಡಿ.
ಈಗ ನಾನು ಭಾರ್ಗವಿ ಎಲ್ ಎಲ್ ಬಿಯಲ್ಲಿ ವಿಲನ್ ಆಗಿ ಮಾಡ್ತಾ ಇದ್ದೀನಿ. ಅಂಡ್ ಶಶಿ ಅವ್ರು ಹೇಳಿದಾಗೆ ಈ ಮೂವಿನ ತುಂಬಾನೇ ಅದ್ಭುತವಾಗಿದೆ. ಆ, ಕನ್ನಡ ಜನತೆ ಬಂದು ಈ ತರ ಮೂವೀಸ್ ನ ಸಪೋರ್ಟ್ ಮಾಡಬೇಕು. ಹಾಗೆ ಮೇನ್ ಆಗಿ ಆಡಿಯನ್ಸ್ ನ ತುಂಬಾ ಎಂಗೇಜಿಂಗ್ ಆಗಿರುತ್ತೆ. ಆ, ನನ್ಗಂತೂ ಎಲ್ಲೂ ಬೋರ್ ಆಗ್ಲಿಲ್ಲ. ಅಂಡ್ ಕಾಮಿಡಿ ಸೀನ್ಸ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಓವರ್ ಆಲ್ ಕಂಪ್ಲೀಟ್ ಪ್ಯಾಕೇಜ್ ಅಂತ ಹೇಳಿದ್ರು ತಪ್ಪಾಗಲ್ಲ. It is very good and congratulations to the team.
ಒಂದು ಮೂಮೆಂಟ್ ಅಲ್ಲಿ ನಗ್ತಿರ್ತೀವಿ, ಮತ್ತೆ ಆ ನಗುನ ಡ್ರಾಪ್ ಮಾಡೋದಕ್ಕೂ ಬಿಡೋದಲ್ಲ. ಅಷ್ಟು ಅಷ್ಟು ಒಳ್ಳೆ ಒನ್ಲೈನರ್ಸ್ಗಳಿದೆ. ಜೊತೆಗೆ ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಇಂಥ ದೊಡ್ಡ ಸಿಟಿಯಲ್ಲಿ ಮೋಸ್ಟ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ಸೆವೆಂಟಿ ಪರ್ಸೆಂಟ್ ಜನ ಹಳ್ಳಿಯಿಂದ ಈಗ ಬೆಂಗಳೂರಿಗೆ ಬಂದು ಜೀವನ ಕಟ್ಕೊಂಡಿರೋರೆ, ಕಟ್ಕೊಳ್ಳೋಕೆ ಪ್ರಯತ್ನ ಪಡ್ತಿರೋರು. ಆ ಪ್ರಯತ್ನದಲ್ಲಿ ಎಷ್ಟು ಜನ ಸಕ್ಸೀಡ್ ಆಗಿದ್ದಾರೆ ಅನ್ನೋದು ಮ್ಯಾಟರ್ ಆಗುತ್ತೆ. ಆ ಥರ ಆರ್ಗ್ಯಾನಿಕ್ ಆಗಿ, ತುಂಬಾ ರೂಟೆಡ್ ಆಗಿ ಕಥೆನ ಹೆಣೆದು, ಎಂಟರ್ಟೈನ್ಮೆಂಟ್ ಮಿಸ್ ಆಗದೆ ಇರೋ ರೀತಿ ಇಮೋಷನಲಿ ತುಂಬಾ ಚೆನ್ನಾಗಿ ಕತೆ ಹೇಳಿದ್ದಾರೆ. All the very best. Theatre.
Interval cinema ನೋಡಕ್ ಬಂದಿದ್ದೆ, ಬಹಳಷ್ಟು ಖುಷಿ ಆಯ್ತು ಸರ್. ಅಂದ್ರೆ ನ್ಯಾಚುರಲ್ ಆಗಿ ಕಾಮಿಡಿಯನ್ನ ತಂದಿದ್ದಾರೆ. ನಾನೊಬ್ಬ ಪುಟ್ಟ ಕಾಮಿಡಿಯನ್ ಆಗಿ ಈ ಕಾಮಿಡಿಗೆ ಎದ್ ನಿಂತು ಚಪ್ಪಾಳೆ ತಟ್ಟಬೇಕು, ಅಷ್ಟು ಖುಷಿ. ಎಲ್ಲ ಆಡಿಯನ್ಸ್ ಗಮನಿಸ್ತಾ ಇದ್ದೆ. ಆ ಸೀನ್ ಆದ ತಕ್ಷಣ, ಒಂದೊಂದು ಡೈಲಾಗ್ ಆದ ತಕ್ಷಣ ಎಲ್ಲರೂ ಚಪ್ಪಾಳೆ ತಟ್ಟೋರು. ಬಹಳಷ್ಟು ಖುಷಿ ಆಯ್ತು ಈ ಸಿನಿಮಾವನ್ನ ನೋಡಿ. ನನ್ನ ಆತ್ಮೀಯ ಗೆಳೆಯ ಆ ಶಶಿರಾಜ್ ಅವರು ಇದರಲ್ಲಿ ಆಕ್ಟ್ ಮಾಡಿದ್ದಾರೆ. ಹಾಗೇನೆ ಎಲ್ಲ ಕಲಾವಿದರು, ಪ್ರಜ್ವಲರಾಗಿರ್ಬೋದು, ಸುಖಿಯರಾಗಿರ್ಬೋದು, ನಮ್ಮ ಭರತ್ ಸರ್ ಆಗಿರ್ಬೋದು, ಇದನ್ನ ಡೈರೆಕ್ಷನ್ ಮಾಡಿರೋರು. ಅಂದ್ರೆ ನ್ಯಾಚುರಲ್ ಆಗಿರುವಂತಹ ಆ ಕಾಮಿಡಿ ಇಂಟರ್ವಲ್ ಸಿನಿಮಾದಲ್ಲಿದೆ. ಬಂದು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾದಿಂದ ಆ, ನೀವು ನಗುವನ್ನ ತಗೊಂಡು ಹೋಗ್ತೀರಿ. ದಯವಿಟ್ಟು ಈ ಸಿನಿಮಾವನ್ನ ನೋಡಿ, ಆ, ನಗುವನ್ನ ನಿಮ್ದಾಗಿಸ್ಕೊಳ್ಳಿ. ನಮಸ್ಕಾರ.